ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇವತ್ತಿನ ರೆಸಿಪಿ ಬಂದುಬಿಟ್ಟು ತುಂಬ ಕ್ವಿಕ್ಕಾಗಿ ಮತ್ತು ಈಸಿಯಾಗಿ ಮಾಡುವಂತಹ ಟೊಮೆಟೊ ಬಾತ್. ಬನ್ನಿ ಇವತ್ತಿನ ಮಾರ್ನಿಂಗ್ ವ್ಲಾಗ್ ಶುರು ಮಾಡೋಣ. ನಿನ್ನೆ ಹಾಕಿದ ರಂಗೋಲಿ ತುಂಬ ಚೆನ್ನಾಗಿತ್ತು, ಅದನ್ನು ತೆಗಿಯೋಕ್ಕೆ ಮನಸ್ಸಿರಲಿಲ್ಲ. ಬಟ್ ನನ್ನ ಮಗ ಓಡಾಡ್ತಾನೆ ಅಂತೇಳಿ ಚಿಕ್ಕದಾಗಿ ರಂಗೋಲಿ ಹಾಕ್ತೀನಿ ನಾನು. ಬಟ್ ಅಷ್ಟು ಚಿಕ್ಕದಾಗಿ ಹಾಕಿದರೂ ಬೇರೆ ಮನೆ ಮುಂದೆ ಮಕ್ಕಳು ಎಲ್ಲ ಓಡಾಡ್ತಾರಲ್ಲ, ಅವಾಗ ನೋಡ್ತೀನಿ ನಾನು. ಅವ್ರು ಹೇಳ್ತಿರ್ತಾರೆ, ಬೆಳಗ್ಗೆ ಹಾಕಿದ ರಂಗೋಲಿ ಒಂದು ಅರ್ಧ ಗಂಟೆನೂ ಚೆನ್ನಾಗಿರಲ್ಲ, ನಮ್ಮ ಮಕ್ಕಳು ಎಲ್ಲ ತುಳಿದಾಡ್ಬಿಡ್ತಾರೆ ಅಂತ ಹೇಳ್ತಾರೆ. ಬಟ್ ಇವನು ಚಿಕ್ಕವನಿದ್ದಾಗಿಂದ ಅವನಿಗೆ ಹೇಳ್ಕೊಟ್ಟಿದ್ದೀವಿ ನಾವು, ತುಳಿಬಾರ್ದು ಪಾಪು, ಅದು ಜೇಜಿ ಜೇಜಿ ಅಂತ ಹೇಳಿ. ಹಂಗಾಗಿ ಸೈಡಿಂದನೇ ಓಡಾಡ್ತಾನೆ ಹೊರತು ಅವ್ನು ತುಳಿಯೋದೇ ಇಲ್ಲ. ಮತ್ತು ನಾವೇನಾರು ಹಾಕಿ ಬೆಳಗ್ಗೆ ಹಾಕಿ ಮತ್ತೆ ತಿರುಗಿ ದಿನ ಬೆಳಗ್ಗೆನೂ ಹಾಕೋಕ್ಕಾಗಲಿಲ್ಲ ಅಂತ ಅಂದರೆ ಆವಾಗ್ಲೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ರಂಗೋಲಿ ಅದು. ಇವಾಗೆಲ್ಲ ಗುಡಿಸ್ಬಿಟ್ಟು ಇವಾಗ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್ ರಂಗೋಲಿ ಹೇಗಿದೆ ಅಂತ. ನನಗಿನ್ನೂ ದೊಡ್ಡ ದೊಡ್ಡದಾಗಿ ರಂಗೋಲಿ ಹಾಕೋಕ್ಕೆ ತುಂಬ ಇಷ್ಟ. ಬಟ್ ಮನೆ ಮುಂದೆ ಚಿಕ್ಕದಾಗಿ ಜಾಗ ಇರೋದ್ರಿಂದ ಚಿಕ್ಕದಾಗಿ ಹಾಕಬೇಕು. ರಂಗೋಲಿ ಹಾಕೋದು ಒಂದು ಕಡೆ ಆದರೆ ಈ ಥರ ಸ್ವಲ್ಪ ಲೈಟಾಗಿ ಒಂದೆರಡು ಹೂ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಯಾವ ಥರ ಕಾಣ್ತಾಯಿದೆ ಅಂತೇಳಿ. ನನ್ನ ಮಗ ಅಲ್ಲೇ ಪಕ್ಕದಲ್ಲಿ ಆಟ ಆಡ್ತಿದ್ದಾನೆ. ಅವನಿಗೆ ನೀರು ಇದ್ಬಿಟ್ರೆ ಸಾಕು, ಬೇರೆ ಏನು ಬೇಡ, ಎಷ್ಟೊತ್ತಾರು ಆಗಲಿ 1 ಅವರ್ ಬೇಕಾದರೂ ನೀರಲ್ಲಿ ಆಟ ಆಡ್ಕೊಂಡು ಆರಾಮಾಗಿ ಇದ್ಬಿಡ್ತಾನೆ. ನಾನು ಬೇಡ, ಅವ್ರ ಅಪ್ಪನೂ ಬೇಡ ಅವನಿಗೆ ಆ ಟೈಮಲ್ಲಿ. ಕೊನೆಗೆ ನೋಡಿ ನೋಡಿ ಸಾಕಾಗಿ ನಾವೇ ಕರಿಬೇಕು ಅವನನ್ನು, ಬಾರೋ ಪಾಪು ಅಂತ. ಅಲ್ಲಿವರೆಗೂ ಬರೋದೇ ಇಲ್ಲ. ನೋಡಿ ಫ್ರೆಂಡ್ಸ್, ರಂಗೋಲಿ ಚೆನ್ನಾಗಿದೆ ಅಲ್ವಾ? ನಮ್ಮ ಮನೇಲಿ ನನಗಿಂತ ನಮ್ಮ ಅಕ್ಕ ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತಾರೆ. ಊರಿಗೆ ಹೋದಾಗ ಒಂದ್ಸರಿ ಶೇರ್ ಮಾಡ್ತೀನಿ ನೋಡಿ. ಒಂದು ಟ್ರಿಪ್ಪು ಆಲ್ರೆಡಿ ಮಿಷಿನ್ಗೆಲ್ಲ ಬಟ್ಟೆ ಹಾಕ್ಬಿಟ್ಟು ತೆಗೆದ್ಬಿಟ್ಟು ಒಣಗಾಕ್ತಾಯಿದ್ದೀನಿ. ನನ್ನ ಮಗ ಎಲ್ಲ ಕಡೆ ನೀರು ಚೆಲ್ಬಿಟ್ಟಿದ್ದಾನೆ. ನೀರೊಂದು ಇದ್ಬಿಟ್ರೆ ಸಾಕು ಅವ್ನಿಗೆ, ಯಾರೂ ಬೇಡ ಏನೂ ಬೇಡ. ಈಗ ಬಟ್ಟೆ ಎಲ್ಲ ಒಣಗಾಕ್ತಾಯಿದ್ದೀನಿ. ಇನ್ನೂ 2 ಟ್ರಿಪ್ಪು ಬಟ್ಟೆ ಹಾಕಬೇಕು. ಯಾಕಂದರೆ ನಾನು ವಾರದಲ್ಲಿ ಒಂದೇ ದಿನ ಬಟ್ಟೆ ಹಾಕೋದು ವಾಷಿಂಗ್ ಮಿಷಿನ್ಗೆ. ಯಾಕಂದರೆ ನಾವು ತೊಳೆದಾಕ್ಬಿಟ್ಟು ಕೆಲ್ಸಕ್ಕೆ ಹೋದರೆ ಮತ್ತೆ ಮಳೇಲಿ ನೆಂದೋಗ್ಬಿಡುತ್ತೆ ಅಂತೇಳಿ ನಾನು ವಾರಕ್ಕೊಂದ್ಸರಿ, ನಾವು ಫುಲ್ ಡೇ ಮನೇಲಿರ್ತೀವಲ್ಲ, ಆ ಟೈಮಲ್ಲಿ ಒಂದು 3ರಿಂದ 4 ಟ್ರಿಪ್ ಬಟ್ಟೆ ಆಗುತ್ತೆ. ಆವಾಗಲೇ ಅಷ್ಟು ತೊಳೆದ್ಬಿಟ್ಟು ಒಣಗಾಕ್ಬಿಡ್ತೀನಿ. ತಂತಿಗಳು ಏನು ತೊಂದರೆ ಇಲ್ಲ, ಮೇಲೆ ಒಣಗಾಕೋಕ್ಕೆ ತುಂಬ ಜಾಗ ಐತೆ.
ಅದಕ್ಕೋಸ್ಕರ ತೊಳಿತೀನಿ. ಗಿಡಗಳೆಲ್ಲ ತುಂಬ ಚೆನ್ನಾಗಿತ್ತು ಮುಂಚೆ. ಈಗ ಒಂದು ತಿಂಗಳು ಲೀವ್ ಹಾಕ್ಬಿಟ್ಟು ಊರಿಗೆ ಹೋಗಿದ್ವಿ, ಆ ಟೈಮಲ್ಲೆಲ್ಲ ಒಣಗೋಗ್ಬಿಡ್ತು. ಅದಕ್ಕೆ ಒಣಗೋಗಿರೋ ಗಿಡಗಳನ್ನೆಲ್ಲ ನಮ್ಮ ಮನೆಯವ್ರು ತೆಗ್ದಾಕ್ಬಿಟ್ಟಿದ್ದಾರೆ. ಈಗ ಬೇರೆದು ಯಾವ್ದಾದ್ರು ತಂದು ಹಾಕಬೇಕು. ನೋಡಿ, ಬೆಳಗ್ಗೆ 6:30 ಅನಿಸುತ್ತೆ ಇವಾಗ ಟೈಮು. ವೆದರ್ ನೋಡಿ ಯಾವ ಥರ ಇದೆ ಅಂತ. ಒಂದಿನ ರಜೆ ಸಿಕ್ಕರೆ ರೆಸ್ಟ್ ಮಾಡೋಣ ಅಂದ್ಕೋತೀವಿ ಮನೇಲಿ, ಆದರೆ ಮನೆ ಕೆಲಸನೇ ಸುಮಾರು ಹೊತ್ತು ಆಗೋಗುತ್ತೆ. ಕೆಲ್ಸಕ್ಕೆ ಹೋದರೂ ಇಷ್ಟು ಸುಸ್ತು ಅನಿಸಲ್ಲ, ಆ ಥರ ಆಗಿಬಿಡುತ್ತೆ ಕೆಲವೊಂದು ಟೈಮಲ್ಲಿ. ನೋಡಿ, ನನ್ನ ಮಗ ನೀರಲ್ಲಿ ಆಟ ಆಡ್ತಾ ಇದ್ದಾನೆ. ಅವ್ನಿಗೆ ಥಂಡಿ ಆಗುತ್ತೆ, ಶೀತ ಆಗುತ್ತೆ, ಬೇಡ ಅಂದರೆ ಕೇಳೋದಿಲ್ಲ, ತುಂಬ ಹಠ ಮಾಡ್ತಾನೆ. ಸುಮ್ಮನೆ ಒಂದು ಟೋಪಿ ಹಾಕ್ಸ್ಕೊಂಡಿದ್ದಾನೆ ಬಿಟ್ಟರೆ ನೀರಲ್ಲಿ ಆಡೋದಂತೂ ಬಿಡೋದೇ ಇಲ್ಲ ಅವನು. ಆ ಪ್ಯಾಂಟೆಲ್ಲ ಪೂರ್ತಿ ಒದ್ದೆ ಆಗಬೇಕು, ಶರ್ಟೆಲ್ಲ ಪೂರ್ತಿ ಒದ್ದೆ ಆಗಬೇಕು, ಅಲ್ಲಿವರೆಗೂ ಸುಮ್ಮನೆ ಆಟ ಆಡ್ತಾನೆ ಇರ್ತಾನೆ. ಇವಾಗ ಇವನೊಬ್ಬನ ನೋಡ್ಕೊಳ್ಳೋದೇ ನಮಗೆ ಕಷ್ಟ ಆಗ್ಬಿಟ್ಟಿದೆ. ಬಟ್ ಇಬ್ಬಿಬ್ಬರು ಮಕ್ಕಳನ್ನ ನೋಡ್ಕೊಳ್ಳೋರು ಯಾವ ಥರ ನೋಡ್ಕೊಳ್ತಾರೋ ಗೊತ್ತಿಲ್ಲ. ಈಗ ಇನ್ನೊಂದು ಟ್ರಿಪ್ ಮಿಷಿನಿಗೆ ಬಟ್ಟೆ ಹಾಕ್ತಾಯಿದ್ದೀನಿ. ನಮ್ಮ ಮನೆಯವ್ರು ಎದ್ದಿದ್ರು, ಅದಕ್ಕೆ ಕಾಫಿ ಮಾಡಿಬಿಟ್ಟು ಕಾಫಿ ಕುಡಿಯೋಣ ಅಂತೇಳಿ ಕೂತಿದ್ದೀನಿ. ಕಾಫಿ ಕುಡಿದ್ಬಿಟ್ಟು ಬಟ್ಟೆನ ಮಿಷಿನ್ಗೆ ಹಾಕೋಣ ಅಂಥೇಳಿ. ನನ್ನ ಮಗ ಇವಾಗ ಇವಾಗ ಕಾಫಿ ಕುಡಿಯೋದು ಕಲ್ತಿದ್ದಾನೆ. ಅವನಿಗೆ ಕಾಫಿನ ತಣ್ಣಗೆ ಮಾಡ್ಕೊಡೋಕ್ಕೆ ಹಿಂಗೆ ತಣ್ಣಗೆ ಮಾಡ್ತಾಯಿದ್ನಲ್ಲ, ಅದನ್ನು ನೋಡಿಬಿಟ್ಟು ನಗ್ತಾಯಿದ್ದಾನೆ ಅವನು. ಈಗ ಒಂದೆರಡು ತಿಂಗಳಿಂದ ಕಲ್ತ್ಕೊಂಡಿದ್ದಾನೆ ಕಾಫಿ ಕುಡಿಯೋದನ್ನ. ಊರಿಗೆ ಹೋಗಿದ್ವಲ್ಲ ನಮ್ಮ ಅಪ್ಪಾಜಿ ಊರಿಗೆ, ಆವಾಗ ನಮ್ಮ ಅಕ್ಕನ ಮಕ್ಕಳೆಲ್ಲ ಬಂದಿದ್ದರು. ಅವ್ರು ಕುಡಿಯೋದನ್ನು ನೋಡಿಬಿಟ್ಟು ಕಲ್ತಿದ್ದಾನೆ ಇವಾಗ. ಬೆಳಗ್ಗೆ ಸಂಜೆ ಯಾವಾಗ ಮಾಡಿದ್ರೂ ಕಾಫಿನ ಅವನಿಗೆ ಸ್ವಲ್ಪ ಕೊಡಲೇಬೇಕು, ಒಂದು ಕಾಲು ಗ್ಲಾಸಷ್ಟು. ಈಗ ಬಟ್ಟೆ ಎಲ್ಲ ಹಾಕಿದ್ದಾಯಿತು. ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಕಸ ಗುಡಿಸ್ತಾಯಿದ್ದೀನಿ. ಡೈಲಿ ಬರೀ ಕಸ ಗುಡಿಸೋದಷ್ಟೇನೆ, ಬಟ್ ಮನೇಲಿರೋ ದಿನ ಮಾತ್ರ ಎಲ್ಲ ಸ್ವಲ್ಪ ಬಟ್ಟೆ ತಗೊಂಡೆಲ್ಲ ಒರೆಸ್ಬಿಟ್ಟು ನೀಟಾಗಿ ಗುಡಿಸ್ತೀನಿ. ಈ ಕೆಲ್ಸಕ್ಕೆ ಹೋಗೋರೆಲ್ಲ ಡೈಲಿ ಅದು ಎಲ್ಲ ಫ್ರಿಜ್ ಅಂತೆ, ಆಮೇಲೆ ಬೀರು ಟೀಪ ಎಲ್ಲ ನೀಟಾಗಿ ಒರೆಸಿ ಕಸ ಗುಡ್ಸೋಕ್ಕಾಗಲ್ಲ. ಅದಕ್ಕೆ ವಾರದಲ್ಲಿ ಒಂದಿನ ಎಲ್ಲ ನೀಟಾಗಿ ಗುಡಿಸ್ತಾಯಿದ್ದೀನಿ. ಮನೆ ಒಳಗಡೆ ಕಸ ಗುಡಿಸ್ಬೇಕು ನಾನು ಅಂತಂದರೆ ನನ್ನ ಮಗ ಆಚೆ ಕಡೆ ಆಟ ಆಡ್ಕೊಂಡು ಆಚೆ ಇರಬೇಕು ಒಂದು 10 ನಿಮಿಷ. ಅವನು ಒಳಗಡೆ ಇದ್ದರೆ ಕಸ ಗುಡ್ಸೋಕ್ಕೆ ಬಿಡೋದಿಲ್ಲ ನನಗೆ. ಅವನು ಒಂದು ಪೊರಕೆ ಹಿಡ್ಕೊಂಡು ಬರ್ತಾನೆ, ಗುಡಿಸಿರೋ ಕಸನೆಲ್ಲ ಆ ಕಡೆ ಈ ಕಡೆ ತಳ್ತಾ ಇರ್ತಾನೆ. ನಾನು ಕಸ ಗುಡಿಸಿದ್ರು ಒಂದೇ, ಬಿಟ್ಟರು ಒಂದೇ, ಆ ಥರ ಮಾಡ್ತಾನೆ. ಅದಕ್ಕೆ ಅವ್ರ ಅಪ್ಪನ ಜೊತೆಗೆ ಆಚೆ ಕಳಿಸಿದ್ದು, ನೀನು ಸ್ವಲ್ಪ ಹೊತ್ತು ಆಚೆ ಇಟ್ಬಿಟ್ಟು ಬನ್ನಿ ಅಂತೇಳಿ.
ಆಮೇಲೆ ಅತಿಯಾಗಿ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಂತ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಎಲ್ಲ ಟೈಮಲ್ಲೂ ಅವರೇ ಇರಲ್ಲ. ಯಾಕಂದರೆ ನಾವು ಒಂದೊಂದು ಟೈಮಲ್ಲಿ ಒಬ್ಬೊಬ್ಬರೇ ಇರಬೇಕಾಗುತ್ತೆ. ಆ ಒಂದು ಸಂದರ್ಭಗಳಿಗೆ ನಾವು ಅನುಸರಿಸ್ಕೊಂಡು ಹೋಗಬೇಕಾಗುತ್ತೆ. ಅದಕ್ಕೋಸ್ಕರ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಹೋಗಬಾರ್ದು. ಆ ಒಂದು ಕೆಲಸ ಮಾಡೋಕ್ಕಾಗಿಲ್ಲ ಅಂತಂದ್ರೂ ಆ ಕೆಲಸದ ಬಗ್ಗೆ ತಿಳ್ಕೊಂಡಿರಬೇಕು. ಹಂಗಿದ್ರೆ ಮಾತ್ರ ನಾವು ಒಬ್ಬರೇ ಇದ್ದಾಗ ಒಂದು ಸಂದರ್ಭನ ಎದುರ್ಸೋಕ್ಕೆ ಸಾಧ್ಯ. ಇದು ಎಲ್ಲರ ಜೀವನದಲ್ಲೂ ಒಂದಲ್ಲ ಒಂದು ರೀತಿ ಎಲ್ರಿಗೂ ಅನುಭವ ಆಗೇ ಇರುತ್ತೆ. ಮನೆ ಕೆಲಸ ಎಲ್ಲ ಆಯಿತು, ಸ್ನಾನವೂ ಆಯಿತು. ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ನನಗೆ ಯಾವಾಗಲೂ ಸೇವಂತಿಗೆ ಜೊತೆ ಗುಲಾಬಿ ಹೂ ಇಟ್ಬಿಟ್ಟು ಪೂಜೆ ಮಾಡಿದ್ರೇ ಇಷ್ಟ. ಬಟ್ ಇವತ್ತು ಸಿಗಲಿಲ್ಲ, ಬರೀ ಸೇವಂತಿಗೆ ಹೂ ಸಿಕ್ತು, ಅದನ್ನೇ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ನಾವೇನು ಮಾಡ್ತೀವೋ ಅದನ್ನು ಮಾಡೋಕ್ಕೆ ಬರ್ತಾನೆ ನನ್ನ ಮಗ. ಪೂಜೆ ಮಾಡೋ ಟೈಮಲ್ಲೂ ಅಷ್ಟೇ, ಎರಡು ಊದಿನ ಕಡ್ಡಿ ಇಟ್ಕೊಂಡಿದ್ರೆ ಅದರಲ್ಲಿ ಒಂದು ಕೊಡಬೇಕು, ಇಲ್ಲ ಸಪ್ರೇಟಾಗಿ ಒಂದು ಹಚ್ಬಿಟ್ಟು ಅವನಿಗೆ ಕೊಡಬೇಕು. ಆ ಥರ ಮಾಡ್ತಾನೆ. ಮುಂಚೆನೂ ಇಂದನೂ ಹಂಗೆ ಮಾಡ್ತಾನೆ ಅವನು. ಈಗ ಬೆಳಿಗ್ಗೆ ಟಿಫನ್ಗೆ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಮಿಕ್ಸಿಗೆ ಒಂದು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ತೆಂಗಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಸ್ವಲ್ಪ ಈರುಳ್ಳಿ, ಆಮೇಲೆ ಈ ಟೊಮೆಟೊನ ಹಾಕ್ತಾಯಿದ್ದೀನಿ. ಟೊಮೆಟೊ 3 ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಟೊಮೆಟೊ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ, ಇನ್ನು 2 ಟೊಮೆಟೊ ಹೆಚ್ಚಿಟ್ಟಿದ್ದೀನಿ. ಒಂದು ಈರುಳ್ಳಿನ ಒಗ್ಗರಣೆಗೆ ಹಾಕ್ತಿದ್ದೀನಿ, ಒಂದು ಈರುಳ್ಳಿನ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಹೆಚ್ಚಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ ಹಾಕೋಕ್ಕೆ ಅಂತೇಳಿ. ಒಗ್ಗರಣೆಗೆ ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿನ ಎತ್ತಿಟ್ಕೋಬೇಕು. ಸ್ವಲ್ಪ ಮೊಸರು, ಎಣ್ಣೆ, ಬಟಾಣಿ, ಉಪ್ಪು ಬೇಕಾಗುತ್ತೆ ಇದಕ್ಕೆ. ನೋಡಿ, ಇಷ್ಟು ಟೊಮೆಟೊನ ಎತ್ತಿಟ್ಕೊಂಡಿದ್ದೀನಿ ಒಗ್ಗರಣೆಗೆ ಹಾಕೋಕ್ಕೆ ಅಂತೇಳಿ. ಈಗ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಎಣ್ಣೆ ಜೊತೆ ಒಂದು ಸ್ವಲ್ಪ ತುಪ್ಪ ಹಾಕಿದ್ರು ಚೆನ್ನಾಗಿರುತ್ತೆ. ತುಪ್ಪ ಹಾಕಿದ್ದೀನಿ, ಬಟ್ ಅದು ವೀಡಿಯೋ ಸ್ಕಿಪ್ ಆಗಿದೆ. ಸ್ವಲ್ಪ ಹಾಕಬೇಕು, ಫುಲ್ಲು ತುಪ್ಪನೇ ಹಾಕಬೇಕು ಅಂತೇನಿಲ್ಲ. ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಚಕ್ಕೆ, ಲವಂಗ, ಏಲಕ್ಕಿನ ಹಾಕಿ ಅದಕ್ಕೆ ಎಣ್ಣೆ ಕಾದಾದಮೇಲೆ, ಅದು ಹಾಕಾದ್ಮೇಲೆ ಈರುಳ್ಳಿ ಒಂದು ತೊಗೊಂಡಿದ್ದೀನಿ ಈರುಳ್ಳಿ ಅಂತ ಹೇಳಿದ್ನಲ್ಲ, ಅದು ಒಂದು ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಇಷ್ಟು ಬಂದರೆ ಸಾಕು, ತೀರಾ ಕಂದು ಬಣ್ಣಕ್ಕೇನು ಬರೋದು ಬೇಡ.
ಇದಾಗಿದೆ. ಇವಾಗ ಹೇಳಿದ್ನಲ್ಲ ಆವಾಗಲೇ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಮೆಂತ್ಯ ಸೊಪ್ಪನ್ನ ತೊಳೆದ್ಬಿಟ್ಟು ಹೆಚ್ಚಿಟ್ಟಿದ್ದೀನಿ, ಅದನ್ನು ಹಾಕ್ತಿದ್ದೀನಿ. ಇದಕ್ಕೆ ಮೇಯ್ನು ಏನಪ್ಪ ಅಂತಂದರೆ ಕೊತ್ತಂಬರಿ, ಪುದೀನ, ಮೆಂತ್ಯ ಹಾಕಿರ್ತೀವಲ್ಲ, ಅದು ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗಿ ಅದ್ರ ಹಸಿ ವಾಸನೆ ಎಲ್ಲ ಹೋಗಬೇಕು. ಆವಾಗ ಟೊಮೆಟೊ ಬಾತು ಫ್ಲೇವರು ತುಂಬ ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಫ್ರೈ ಆಗ್ತಾಯಿದೆ ನೋಡಿ, ಈ ಥರ ಆಗಿದೆ. ಈ ಥರ ಆಗಬೇಕು. ಇಲ್ಲ ಸೊಪ್ಪು ಸೊಪ್ಪು ಥರ ಹಂಗೆ ಇದ್ದು ನಾವು ಹಿಂದೆಯೇ ಎಲ್ಲ ಬೇರೆ ಐಟಮ್ ಹಾಕಿದ್ರೆ ಅದು ಕಹಿ ಅಂಶ ಹಂಗೆ ಉಳ್ಕೊಳ್ಳುತ್ತೆ, ಅದ್ರ ಫ್ಲೇವರು ಕೂಡ ಬರೋದಿಲ್ಲ. ಅದಕ್ಕೆ ಚೆನ್ನಾಗಿ ರೋಸ್ಟ್ ಆಗಬೇಕು. ಈಗ ಟೊಮೆಟೊ ಹೇಳಿದ್ನಲ್ಲ, 2 ಟೊಮೆಟೊ ಹೆಚ್ಕೊಂಡಿದ್ದೀನಿ ಅಂತೇಳಿ, ಆ ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕಿದ್ಮೇಲೆ ಒಂದು 2 ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲೆ ಟೊಮೆಟೊ ಆದ ತಕ್ಷಣ ಉಪ್ಪು ಹಾಕಬೇಕು. ಆವಾಗ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅದೆಲ್ಲ. ಅದಾದಮೇಲೆ ಇಲ್ಲಿ ಬಟಾಣಿ ತೊಗೊಂಡಿದ್ದೀನಿ. ಹಸಿರು ಬಟಾಣಿನೂ ಹಾಕ್ಬೋದು, ಇದನ್ನು ಹಾಕ್ಬೋದು. ಅದು ಖಾಲಿಯಾಗಿತ್ತು, ಅದಕ್ಕೆ ಈ ಬಟಾಣಿ ಯೂಸ್ ಮಾಡ್ತಾಯಿದ್ದೀನಿ ನಾನು. ನೆನೆಸಿಟ್ಟಿದ್ದೆ, ಸೊ ಅದನ್ನೇ ಹಾಕ್ತಿದ್ದೀನಿ. ಇಲ್ಲ ಸುಲಿದಿರೋ ಬಟಾಣಿ ಬೇಕಾದ್ರೆ ಯೂಸ್ ಮಾಡ್ಕೊಬೋದು, ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಅನಿಸುತ್ತೋ ಅದನ್ನೇ ಹಾಕ್ಬೋದು. ಇಲ್ಲಾಂದರೆ ಹಸಿ ಅವರೆಕಾಳಿದ್ರೂ ಹಾಕ್ಬೋದು, ಅಥವಾ ಒಣಗಿರೋ ಅವರೆಕಾಳಿದ್ರೂ ನೆನೆಸ್ಬಿಟ್ಟು ಹಾಕ್ಬೋದು, ಚೆನ್ನಾಗಿರುತ್ತೆ. ಇವಾಗ ತೆಂಗಿನಕಾಯಿ, ಶುಂಠಿ, ಚಕ್ಕೆ, ಲವಂಗ, ಏಲಕ್ಕಿ, ಬೆಳ್ಳುಳ್ಳಿ ಇದಿಷ್ಟು ಪೇಸ್ಟು ರುಬ್ಕೊಂಡಿದ್ದೀನಿ, ಇದನ್ನು ಹಾಕ್ತಿದ್ದೀನಿ. ಇದು ಹಾಕಿದ್ಮೇಲೆ ಒಂದು 3 ನಿಮಿಷ ಬಿಟ್ಟು ಬರೀ ಟೊಮೆಟೊನ ಸಪ್ರೇಟಾಗಿ ರುಬ್ಬಿಟ್ಟು ಇಟ್ಕೊಂಡಿದ್ದೀನಿ, ಅದನ್ನು ಹಾಕಬೇಕು. ಈಗ 1 ಸ್ಪೂನು ಗರಂ ಮಸಾಲ ಹಾಕಿದ್ದೀನಿ. ಗರಂ ಮಸಾಲ ಆದಮೇಲೆ 1.5 ಸ್ಪೂನು ಮೆಣಸು, ಇದು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಒಂಚೂರು ಜಾಸ್ತಿ ಹಾಕಿದ್ರೂ ಏನೂ ತೊಂದರೆ ಇಲ್ಲ, ಯಾಕಂದರೆ ಟೊಮೆಟೊ ಹೆಚ್ಚಾಗಿ ಹಾಕಿರ್ತೀವಲ್ಲ, ಒಂದು ಸ್ವಲ್ಪ ಮುಂದಾಗಿ ಹಾಕಿದ್ರೂ ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ಈಗ ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲ ಹಾಕಿದ್ದೀನಿ. ಈಗ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಇದು 3 ಕಾಂಬಿನೇಷನ್ ಸೇರಿದ್ರೆ ಒಂದೊಳ್ಳೆ ಚೆನ್ನಾಗಿರೋ ಕಲರ್ ಬರುತ್ತೆ ಗ್ರೇವಿ, ಸಾರಿ ಟೊಮೆಟೊ ಬಾತ್ಗೆ. ನೋಡಿ, ಕೊನೆಗೆ ಗೊತ್ತಾಗುತ್ತೆ ನಿಮ್ಗೆ ಯಾವ ಥರ ಇದೆ ಅಂತೇಳಿ. ನೋಡಿ, ಈಗ ಟೊಮೆಟೊ 2 ಟೊಮೆಟೊನ ಅಲ್ಲ, 1 ಟೊಮೆಟೊ, ಒಂದು ಚಿಕ್ಕದೊಂದು ದೊಡ್ಡದೊಂದು 2 ಟೊಮೆಟೊನ ರುಬ್ಬಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ.
ಇದು ಹಾಕಿದ್ಮೇಲೆ ಹಿಂದೆಯೇ ಅಕ್ಕಿ ಹಾಕೋಕೆ ಹೋಗಬಾರ್ದು. 3 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು ಅದನ್ನು. ಅದು ಹಸಿ ಟೊಮೆಟೊದೆಲ್ಲ ಹೋಗ್ಬೇಕು, ಹಸಿ ವಾಸನೆ ಹೋಗ್ಬೇಕು. ಅದು ಹೋದ್ಮೇಲೆ ಚೆನ್ನಾಗಿ ಬರುತ್ತೆ. ಹಿಂದೆಯೇ ಹಾಕ್ಬಿಟ್ರೆ ಎಲ್ಲ ಹಸಿ ಹಸಿ ವಾಸನೆ ಹಂಗೆ ಇರುತ್ತೆ ಅನ್ನ ಅಕ್ಕಿ ಜೊತೆ, ಅನ್ನದ ಜೊತೆ. ಒಂದೆರಡು ನಿಮಿಷ ಕುಕ್ಕಾಗಿ ಸೈಡಲ್ಲಿ ಸ್ವಲ್ಪ ಎಣ್ಣೆ ಬಿಟ್ಟರೆ ಸಾಕು. ಆ ಟೈಮಲ್ಲಿ ಅಕ್ಕಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ರೈಸ್ ಬಾತು ಅಥವಾ ಇದು ಇನ್ನು ಬಾತು, ಪಲಾವ್ ಎಲ್ಲ ರೆಸಿಪಿಗಳು ಏನು ಮಾಡ್ತೀವೋ ಅವಾಗೆಲ್ಲ ಅಷ್ಟೇ, ನಾವು ಮಸಾಲೆ ಹಾಕಿದಾಗ, ಮಸಾಲೆ ಪುಡಿ ಎಲ್ಲ ಹಾಕಿದಾಗ ಒಂದು 3ರಿಂದ 5 ನಿಮಿಷ ಚೆನ್ನಾಗಿ ಕುಕ್ ಮಾಡಿಕೊಂಡ್ರೆ ಅದ್ರ ಹಸಿ ವಾಸನೆ ಎಲ್ಲ ಹೋಗಿರುತ್ತಲ್ಲ, ಲಾಸ್ಟಿಗೆ ನಾವು ಅಕ್ಕಿ ಹಾಕ್ಬಿಟ್ಟು ನೀರು ಹಾಕಿ ಉಪ್ಪು ಹಾಕಿ ಅದು ಕುದಿಬೇಕಾದ್ರೆ ನಾವು ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿದ್ರೆ ಅಕ್ಕಿ ಅನ್ನ ಉದುರುದ್ರಾಗುತ್ತೆ ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ಎಲ್ಲ ಮಸಾಲೆನೇ ಹಾಕ್ಬಿಟ್ಟು ಹಿಂದೆಯೇ ಅಕ್ಕಿ ಹಾಕ್ಬಿಟ್ರೆ ಅದು ಮಸಾಲೆ ಸ್ಮೆಲ್ಲೆಲ್ಲ ಹಂಗೆ ಇರುತ್ತೆ. ಅನ್ನ ಚೆನ್ನಾಗಿ ಬೆಂದಿರುತ್ತೆ, ಬಟ್ ಮಸಾಲೆ ಸ್ಮೆಲ್ ಹಾಗೆ ಇರುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಒಂದು 3ರಿಂದ 5 ನಿಮಿಷ ಬೇಯಿಸ್ಕೊಂಡು ಅಕ್ಕಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಚೆನ್ನಾಗಿ ನಾನು ಹೇಳಿದ್ನಲ್ಲ ಅದೇ ಥರ ಸ್ವಲ್ಪ ಲೈಟಾಗಿ ಎಣ್ಣೆ ಬಿಟ್ಟಿದೆ ಸುತ್ತ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಕಲರ್ ಇರಬೇಕು ಟೊಮೆಟೊ ಬಾತ್ ಅಂದರೆ. ನಾವು ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ಕೆಲವರು ಅದು ಅವ್ರವ್ರ ಇಷ್ಟ, ಈ ಮೆಂತ್ಯ ಸೊಪ್ಪು ಹೆಚ್ಚಾಕ್ತಾರೆ, ಪುದೀನ ಮತ್ತು ಕೊತ್ತಂಬರಿನ ಮಿಕ್ಸಿಗೆ ಹಾಕ್ಬಿಡ್ತಾರೆ, ಅದು ಗ್ರೀನ್ ಕಲರ್ ಆಗಿಬಿಡುತ್ತೆ. ಬಟ್ ಟೊಮೆಟೊ ಬಾತ್ ಅಂದರೆ ರೆಡ್ ಇರಬೇಕು ಅಂತ ನನ್ನ ಆಸೆ. ಆ ಥರ ಇದ್ರೇ ಟೊಮೆಟೊ ಬಾತ್ ಅಂತ ಅನ್ಸ್ಕೊಳ್ಳೋದು. ಈಗ ಆಲ್ಮೋಸ್ಟ್ ಆಗಿದೆ. ಒಂದೆರಡು ಸರಿ ಸ್ಪೂನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅನ್ನ ಹಾಕಬೇಕಷ್ಟೇ, ಇನ್ನೇನಿಲ್ಲ, ಅಕ್ಕಿ ಹಾಕಬೇಕು. ನಾನು ಆವಾಗಲೇ ಒಂದು ಮಾತು ಹೇಳಿದೆ ಫ್ರೆಂಡ್ಸ್, ಏನು ಗೊತ್ತಾ, ಯಾರ ಮೇಲೂ ಅತಿಯಾಗಿ ಡಿಪೆಂಡ್ ಆಗಬಾರ್ದು. ಆ ಕೆಲಸ ನಮಗೆ ಮಾಡೋಕ್ಕೆ ಬರಲ್ಲ ಅಂದರೆ ಆ ಕೆಲಸದ ಬಗ್ಗೆ ತಿಳ್ಕೊಂಡಿರಬೇಕು ಅಂತ ಏನಕ್ಕೆ ಈ ಮಾತು ಹೇಳಿದೆ ಅಂತಂದರೆ, ನಮ್ಮಮ್ಮ ಎಲ್ಲ ಮನೆ ಕೆಲಸ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಇರ್ತಿದ್ರು ಮನೇಲಿ. ನಮ್ಮ ಅಪ್ಪಾಜಿ ಕೆಲ್ಸಕ್ಕೆ ಹೋಗೋರು, ಮನೆಗೆ ಬರೋರು. ನಮ್ಮ ಅಪ್ಪಾಜಿಗೆ ಅಡುಗೆ ಬಗ್ಗೆ ಏನು ಕಾನ್ಸೆಪ್ಟ್ ಏನು ಗೊತ್ತೇ ಇಲ್ಲ. ಬಟ್ ಈಗ ರೀಸೆಂಟಾಗಿ 1.5 ವರ್ಷ ಆಯಿತು ನಮ್ಮಮ್ಮ ತೀರೋಗಿ. ಏನು ಅಡುಗೆ ಅಂದರೆ ಏನಂದರೆ ಏನೂ ಗೊತ್ತಿರಲಿಲ್ಲ. ಈಗ ನಾವೆಲ್ಲ ಮದುವೆ ಆಗಿ ಗಂಡನ ಮನೆಗೆ ಬಂದಿದ್ದೀವಿ, ಈಗ ಅಲ್ಲಿ ಮಾಡೋರು ಯಾರೂ ಇಲ್ಲ. ಪಾಪ ಅವ್ರು ತುಂಬ ಕಷ್ಟಪಡ್ತಾ ಇದ್ದಾರೆ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೋಸ್ಕರ. ಅದೆಲ್ಲ ನೆನೆಸ್ಕೊಂಡಾಗ ಅನಿಸುತ್ತೆ, ನಾವು ಗಂಡು ಮಕ್ಕಳು ನಾವು ಇದೇ ಕೆಲಸ ಮಾಡಬೇಕು, ನಮಗೆ ಯಾಕೆ ಹೆಂಗಸ್ರು ಕೆಲಸ ಅಂತ ಇರಬಾರ್ದು. ಆ ಕೆಲ್ಸದ ಬಗ್ಗೆ ತಿಳ್ಕೊಂಡಿರ್ಬೇಕು, ಅಟ್ಲೀಸ್ಟ್ ಒಂದು ಬೇಸಿಕ್ ನಾಲೆಡ್ಜ್ ಅಂತಲೂ ಇರಬೇಕು. ಹೆಣ್ಮಕ್ಳು ಅಂತ ಬಂದಾಗ ಹೊರ್ಗಡೆ ಏನು ನಮಗೆ ಒಂದು ಬ್ಯಾಂಕು ವ್ಯವಹಾರ ಆಗಿರ್ಬೋದು, ಅಥವಾ ಏನಾದ್ರು ಒಂದು ಸರ್ಟಿಫಿಕೇಟ್ ತೊಗೊಳೋದಿರ್ಬೋದು, ಅಥವಾ ಆಧಾರ್ ಕಾರ್ಡ್ದು ಏನಾದರೂ ತಿದ್ದುಪಡಿ ಮಾಡಿಸೋದಿರ್ಬೋದು, ಏನಾದರೂ ಒಂದು ಅಪ್ಲಿಕೇಶನ್ ಹಾಕೋದಿರ್ಬೋದು, ಅದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಳ್ಳೋಕ್ಕೆ ಹೋಗಲ್ಲ. ಏ ಬಿಡು, ನಮ್ಮ ಮನೇಲಿ ನಮ್ಮ ಯಜಮಾನ್ರು ಇದ್ದಾರಲ್ಲ ಅಂತ ನೆಗ್ಲೆಕ್ಟ್ ಮಾಡ್ತೀವಿ. ಆ ಥರ ಮಾಡಬೇಡಿ ಯಾರೂ, ಹೆಣ್ಮಕ್ಳೇ ಆಗಲಿ ಅಥವಾ ಗಂಡು ಮಕ್ಕಳೇ ಆಗಲಿ, ವಿಷಯದ ಬಗ್ಗೆ ತಿಳ್ಕೊಂಡಿರಿ. ನೋಡಿ, ಇವಾಗ ಅಕ್ಕಿ ಹಾಕ್ತಾಯಿದ್ದೀನಿ ನಾನು. ಇಲ್ಲಿ 1.5 ಗ್ಲಾಸು ಅಕ್ಕಿನ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಮುಂಚೆನೇ ತೊಳೆದ್ಬಿಟ್ಟು ಇಟ್ಟಿದ್ದೆ, ಒಂದು 10 ನಿಮಿಷ ನೆನೆಸಿಟ್ಟಿದ್ದೆ. ಈ ಥರ ನೆನೆಸ್ಬಿಟ್ಟು ಹಾಕಿದ್ರೆ ಅನ್ನ ಚೆನ್ನಾಗಿ ಉದುರುದ್ರಾಗುತ್ತೆ. ಈ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ರೈಸ್ ಐಟಮ್ ಆಗಿರ್ಬೋದು, ಬಾತ್ ಆಗಿರ್ಬೋದು, ಅಕ್ಕಿ ಹಾಕೋಕ್ಕಿಂತ ಮುಂಚೆ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 10 ನಿಮಿಷ ನೆನೆಸಿಟ್ರೆ ಚೆನ್ನಾಗಿ ರೆಸಿಪಿ ಬರುತ್ತೆ. ಇವಾಗ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಅದು ಕುದಿಯುವಾಗ ಲಿಡ್ ಮುಚ್ಚಿ ಅದು ಕುದಿಯುವಾಗ ಲಿಡ್ ಮುಚ್ಚಬೇಕು. ಮುಚ್ಚಾದಮೇಲೆ ತಕ್ಷಣಕ್ಕೆ ವೇಟ್ ಅಥವಾ ವಿಷಲ್ ಹಾಕೋಕ್ಕೆ ಹೋಗಬಾರ್ದು. ಒಂದು ನಿಮಿಷ ಬಿಟ್ಟರೆ ಅದು ಕುಕ್ಕರ್ ಒಳಗಡೆಯಿಂದ ಏರ್ ಪಾಸ್ ಆಗುತ್ತೆ ನೋಡಿ. ಆವಾಗ ಲಿಡ್ಡು ಹೋಲಲ್ಲಿ ಏನಾದ್ರು ಅನ್ನನೋ ಅಥವಾ ಏನಾದರೂ ಸಿಕ್ಕಾಕೊಂಡಿದ್ರೆ ಅದು ಆಚೆ ಬರುತ್ತೆ. ಆವಾಗ ನೀವು ವೇಟ್ ಹಾಕಿದ್ರೆ ನೀಟಾಗಿ ಅದು ಟೈಮಿಗೆ ಸರಿಯಾಗಿ ಕೂಗುತ್ತೆ ಮತ್ತು ಕುಕ್ಕರು ಸಹ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇವಾಗ ಲಿಡ್ ಕ್ಲೋಸ್ ಮಾಡ್ತೀನಿ. ನಮ್ಮ ಮನೇಲಿ ಕಿಚನ್ ಇರೋದೇ ಚಿಕ್ಕದು. ಅಡುಗೆ ಕೆಲಸ ಮಾಡುವಾಗ ನನ್ನ ಮಗ ಬಂದು ಬಂದು ಕಾಲ ಹತ್ರ ನಿಂತ್ಕೋತಾನೆ. ಹಿಂದ್ಗಡೆ ಸರ್ಕೊಳ್ಳೋಕ್ಕಾಗಲ್ಲ, ಮುಂದೆನೂ ಸರ್ಕೊಳ್ಳೋಕ್ಕಾಗಲ್ಲ. ನೋಡಿ, ಈಗ ಲಿಡ್ ಮುಚ್ತಾ ಇದ್ದೀನಿ. ಅದು ಏರ್ ಪಾಸ್ ಆಗ್ಬೇಕಾದ್ರೆ ನಾನು ಯಾವಾಗ್ಲೂ ವೆಯ್ಟ್ ಅಥವಾ ವಿಷಿಲ್ ಹಾಕೋದು. ಇವಾಗ ಆಲ್ಮೋಸ್ಟ್ ಆಗಿದೆ ನೋಡಿ. ಡಿಶ್ ಔಟ್ ಮಾಡ್ಕೊಂಡಿದ್ದೀನಿ. ಈ ಥರ ಬಂದಿದೆ ರೆಸಿಪಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಅದು ಟೇಸ್ಟ್ ಮಾಡೋದು ನಾನು ವೀಡಿಯೋ ಮಾಡಿಲ್ಲ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬಂದಿದೆ. ಮೊಸರು ಬಜ್ಜಿ ಜೊತೆಗೂ ಚೆನ್ನಾಗಿರುತ್ತೆ. ನಾನು ಜಸ್ಟ್ ಬರೀ ಮೊಸರಿಟ್ಟಿದ್ದೀನಿ ಅಷ್ಟೇನೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.